ಕೆಲವು ತಪ್ಪುಗಳನ್ನು ಬೇಕಾದರೂ ಕಂಡುಹಿಡಿಬೋದು ಈ ಫಿಲಮಲ್ಲಿ, ಆದರೆ ಅದೆಲ್ಲ ನಗಣ್ಯ, ಅದ್ರಲ್ಲಿ ಸಬ್ಸ್ಟೆನ್ಸ್ ನೋಡಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಒಂದು ಹೇಳಿದರು, ಮೀಸೆ ನಾವು ನೋಡಿರೋ ಚಿತ್ರಪಟಗಳೆಲ್ಲ ಪುರಂದರದಾಸರಿಗೆ ಮೀಸೆ ಇಲ್ದಿದ್ದಿತ್ತು, ಇಲ್ಲಿ ಮೀಸೆ ಇಟ್ಟಿದ್ದಾರೆ, ಆದರೂ ಅದು ನಗಣ್ಯ, ಅದೇನು ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ. ನಾನು ಅದಕ್ಕೇನು ಪಾಪ ಜಸ್ಟಿಫೈ ಮಾಡೋಕ್ಕೋಗಿಲ್ಲ, ಬಟ್ ನಾವು ಇಟ್ಟಿದ್ದಕ್ಕೂ ಒಂದು ಕಾರಣ ಇದೆ.
ಬಟ್ ಅದಕ್ಕೆ ಅದಕ್ಕೆ
ಪ್ರತಿಯೊಂದು ಜಾಗನೂ ಹೋಗಿ ನೋಡಿದ್ವಿ. ಆ ಹಂಪಿ ವೈಭವ ಆ ಒಂಥರ ನಿಜವಾಗ್ಲೂ ಇಡೀ ಲೈಫ್ ಟೈಮೇ ಬೇಕು ಅದನ್ನು ನೋಡಿ ಅನುಭವಿಸೋದಕ್ಕೆ.
ಒಂದೊಂದು ಬಂಡೆಯನ್ನು ಕೆತ್ತಿದ್ದಾರೆ ಅಲ್ಲಿ, not bus just ಆ ವಿಗ್ರಹದ ಸುತ್ತಲೂ ಅಲ್ಲ ಅಥವಾ ದೇವಸ್ಥಾನದ ಸುತ್ತಲೂ ಅಲ್ಲ, ಓಷನ್ ಆಫ್ ಹಿಲ್ಸ್ ಇದೆಯಲ್ಲ, ಅಲ್ಲಿ ನಿಂತು ನೋಡಿದ್ರೆ ಇಡೀ ಸಮುದ್ರ ರೀತಿಲಿ ಬೆಟ್ಟಗಳಿವೆ.
ಹೌದು.
ಅವು ಯಾವುದೇ ಬೆಟ್ಟಕ್ಕೆ ಹೋದರೂ ಯಾವುದೋ ಒಂದು ಕಲ್ಲಲ್ಲಿ ಕೆತ್ತಿದ್ದಾರೆ. ನನಗೆ ಈ ಹರಿದಾಸರ ದಿನಚರಿ ಹೊಳೆದಾಗ ಇದಕ್ಕೆ ಮುಂಚೆ ದಾಸರ ಸಿನಿಮಾಗಳು ಬಂದಿದೆ ಅನ್ನೋ ಅರಿವೇ ಇರಲಿಲ್ಲ. ಯಾಕೆ ನಾನು ಇದ್ದಿದ್ದು ವಿದೇಶದಲ್ಲಿ, ಆಸ್ಟ್ರೇಲಿಯಲ್ಲಿ ಅಡಿಲೈಡ್ನಲ್ಲಿ ಇದ್ದಿದ್ದು ನಾನು. ಸೊ ಜಗನ್ನಾಥ ದಾಸರಾಗಲಿ ವಿಜಯದಾಸರು ಅಂತೆಲ್ಲ ಸಿನಿಮಾಗಳು ಬಂದಿದ್ದಿಲ್ಲ, ಅದು ಜನ ಬಹಳಷ್ಟು ಮೆಚ್ಚುಗೆ ಪಟ್ಟು ಸಕ್ಸಸ್ ಆದಂಥ ಸಿನಿಮಾಗಳು. ಇದೇ ಜಗದೋದ್ಧಾರನ ಹಾಡನ್ನು ಆ ಅಂಬೆಗಾಲ್ ಕೃಷ್ಣನ ಮುಂದೆ ವಿದ್ಯಾಭೂಷಣರನ್ನ ಪುರಂದರದಾಸರಾಗಿ ನಿಲ್ಲಿಸಿ ಅವ್ರ ಕೈಲಿ ಹಾಡಿಸಿದ್ರೆ ಎಷ್ಟು ಸುಂದರವಾಗಿರುತ್ತೆ ಅಂತ ಅಂದಾಗ, ನೀವು ಇದನ್ನು ಮಾಡಿ ಸರ್, ತುಂಬ ಚೆನ್ನಾಗಿರುತ್ತೆ, ಇದು ಒಳ್ಳೆ ಕೊಡುಗೆ ಆಗುತ್ತೆ ಸಮಾಜಕ್ಕೆ ಅಂತ ಅವ್ರು ಹೇಳಿದಾಗ, ಆ ರಾತ್ರಿ ನನಗನ್ಸಿದ್ದು ಬರೀ ಹಾಡು ಮಾಡಿದ್ರೆ ಎಲ್ಲರೂ ಮಾಡ್ತಾರೆ, ಆ ಹಾಡನ್ನು ರಚಿಸಿದ್ದಾರೆ, ಎಲ್ಲಿ ರಚಿಸಿ ದೊಡ್ಡಬಳ್ಳೂರಲ್ಲಿ ಯಾಕೆ ಬಂದ್ರೆ ಅಲ್ಲಿಗೆ? ಹೊಸಬರಿಗೆ ನಾನು ಇಷ್ಟೇ ಹೇಳೋದು, ನಾನು ಬಹಳ ಈಗ ಅಂಬೆಗಾಲಿಟ್ಟು ಇಡ್ತಾ ಇರುವ, ಬಟ್ ಈ ಒಂದು ಚಿಕ್ಕ ಅನುಭವದಲ್ಲಿ ಹೇಳಬೇಕು ಏನು ಅಂದರೆ, ನಿಮ್ಮ ಒಳಗಿಂದ ಬರುವ ಕಥೆ, ರೂಟೆಡ್ ಕಥೆಗಳಲ್ಲಿ ಬೆಟರ್. ರಿಷಬ್ ಶೆಟ್ಟಿ ಅವರು ಯಾವಾಗಲೂ ಹೇಳ್ತಾರೆ, we should stick to our culture and rooted stories. ನಮ್ಮ ನಾಡಿನ ನಮ್ಮ ಸಾಂಸ್ಕೃತಿಕ ಕಥೆಗಳನ್ನು ಹೇಳಿದಾಗ ಜನಕ್ಕೆ ಮುಟ್ಟ ಮುಟ್ಟೆ ಮುಟ್ಟುತ್ತೆ
ಹಾಲು ತುಪ್ಪ, ಪ್ರತಿ ಹನಿ ನೀರು ಎಲ್ಲವೂ ಭಗವಂತನ ಪ್ರಸಾದ.
ಈಗ ನೀವು ನಿಮ್ಮ ಹೆಗಲ ಮೇಲೆ ಈ ಸಿನಿಮಾವನ್ನು ನಿಲ್ಲಿಸ್ಕೊಂಡ್ರಿ, ನಿಮ್ಮ ಶ್ರಮದಿಂದ ಇದು ನಡೆದಿದೆ. ಒಂದು ಪುರಂದರದಾಸರ ಕೃಪೆ, ನಮ್ಮ ಆಧ್ಯಾತ್ಮದ ಒಂದು ಪುನರುತ್ಥಾನದ ಸಂಕ್ರಮಣದ ಸ್ಥಿತಿ, ಅದರ ಜೊತೆ ವಿದ್ಯಾಭೂಷಣರು, ನಿಮ್ಮ ಒಳ್ಳೆಯ ತಂಡ.
ಅಷ್ಟೇ.
ಈ ಹುಡುಗನನ್ನು ಸುಮ್ಮನೆ ಕೂಡಿಸಿದ್ದೇವೆ, ಮಾತಾಡಿಸ್ತೇವೆ ಈಗ. ಸೊ ಈ ಎಲ್ಲ ಕಾರಣಗಳಿದೆ ಇಲ್ಲಿ ಸಕ್ಸಸ್ಸಿಗೆ.
ಹೌದು ಹೌದು
ಮುಖ್ಯವಾಗಿ ನೀವು ಅದರ ಬೆಂಚ್ ಮಾರ್ಕು, ನೀವು ಅದರ ಸೆಂಟರ್ ಪಾಯಿಂಟು, ನೀವು ಭಾಳ ಕಷ್ಟಪಟ್ಟಿದ್ದೀರಿ ಮತ್ತು ಆಸ್ಥೆಯಿಂದ ಮಾಡಿದ್ದೀರಿ. ಎಲ್ಲಿಯೂ ಒಂದು ಇಂಚಲ್ಲೂ ನನಗಿದು ಶ್ರಮ ಆಯಿತು ಅಥವಾ ಕಷ್ಟ ಆಯಿತು ಅನ್ನುವಂಥ ಮಾತು ನಿಮ್ಮಿಂದ ಕೇಳಲಿಲ್ಲ ನಾನು.
ಹೌದು
ಆದರೆ ಹೊಸಬರು ಬರುವಂಥ ಈ ಕಮರ್ಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಬರುವಂಥವರು, ಈಗ ನೀವು ಹರಿದಾಸರ ಬಗ್ಗೆ ದಿನಚರಿ ಮಾಡಿ ಗೆದ್ರಿ ಅಂತಂದರೆ, ನಾಳೆ ನನ್ನಂದಾಜು ಕನ್ನಡದ ವಾತಾವರಣದಲ್ಲಿ ಇನ್ನೊಂದು ನಾಲ್ಕು ಹರಿದಾಸರ ದಿನಚರಿ ಬರುವ ಸಾಧ್ಯತೆ ಇದೆ. ಅಂದರೆ ಹೌಸ್ಫುಲ್ ಬೋರ್ಡು ಅನ್ನೋದೊಂದು ಲೆಕ್ಕಾಚಾರ, ಈ ರೀತಿಯ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅನ್ನುವಂಥದ್ದು ಇನ್ನೊಂದು ಲೆಕ್ಕಾಚಾರ. ಆದರೆ ಅದನ್ನು ಕಳಪೆಯಾಗಿ ಮಾಡಿ, ಕೆಟ್ಟದ್ದಾಗಿ ಮಾಡಿ, ಈ ಟೊಮೆಟೊ ರೇಟ್ ಇದ್ದಾಗ ಎಲ್ಲರೂ ಟೊಮೆಟೊ ಹಾಕಿದಂಗೆ ಹಾಕಿ ಅದನ್ನು ಲಗಡಿ ತೆಗಿತಾರೆ ನಮ್ಮಲ್ಲಿ, ಅದಿರಲಿ. ಆದರೆ ಹೊಸಬರು ಬರುವವರಿಗೆ, ನೀವೀಗ ದೇಶ ವಿದೇಶ ಎರಡನ್ನೂ ನೋಡಿದವರು, ಮೋಸ್ಟ್ ಅಡ್ವಾನ್ಸ್ಡ್ ಟೆಕ್ನಾಲಜಿಗೆ ಇರುವಂಥ ಬದುಕಲ್ಲಿ ಬದುಕಿದವರು, ನೀವು ಏನು ಹೇಳ್ತೀರಿ?
ಹ್ಞೂ ವೆರಿ ಸಿಂಪಲ್ ಸರ್, ಒಬ್ಬರು ಮಾಡಿದರೆ ನಾವು ಅದನ್ನು ಮಾಡಿಬಿಟ್ಟು ಗೆದ್ಬಿಡೋಣ ಅಂದ್ಕೊಳ್ಳೋದು ಬೇಡ. ನಮಗೆ ಒಳಗಿಂದ ಅದು ಸ್ಫುರಣೆ ಆಗಬೇಕು. ಇನ್ಫ್ಯಾಕ್ಟ್ ನನಗೆ ಈ ಹರಿದಾಸರ ದಿನಚರಿ ಹೊಳೆದಾಗ ಇದಕ್ಕೆ ಮುಂಚೆ ದಾಸರ ಸಿನಿಮಾಗಳು ಬಂದಿದೆ ಅನ್ನೋ ಅರಿವೇ ಇರಲಿಲ್ಲ. ಯಾಕೆ ನಾನು ಇದ್ದಿದ್ದು ವಿದೇಶದಲ್ಲಿ, ಆಸ್ಟ್ರೇಲಿಯಲ್ಲಿ ಅಡಿಲೈಡ್ನಲ್ಲಿ ಇದ್ದಿದ್ದು ನಾನು. ಸೊ ಜಗನ್ನಾಥ ದಾಸರಾಗಲಿ ಅಥವಾ ವಿಜಯದಾಸರು ಅಂತೆಲ್ಲ ಸಿನಿಮಾಗಳು ಬಂದಿದ್ದಿಲ್ಲ, ಅದು ಜನ ಬಹಳಷ್ಟು ಮೆಚ್ಚುಗೆ ಪಟ್ಟು ಸಕ್ಸಸ್ ಆದಂಥ ಸಿನಿಮಾಗಳು. ಬಟ್ ನನಗೆ ಅರಿವಿರಲಿಲ್ಲ ಅದ್ರ ಬಗ್ಗೆ. ಪ್ರಾಯಶಃ ಅರಿವಿದ್ದಿದ್ರೆ ಇದನ್ನು ಮಾಡ್ತಿದ್ನೋ ಇಲ್ವೋ ಅಂತನೂ ಗೊತ್ತಿಲ್ಲ. ಯಾಕೆಂದರೆ ಒಂದು ಸತಿ ಏನಾಗುತ್ತೆ, ಓ ಈ ಥರ ಆಲ್ರೆಡಿ ದಾಸರದ್ದು ಬಂದಿದೆ ಎಷ್ಟೊಂದು, ನಾನು ಯಾಕೆ ಇನ್ನೊಂದು ಮಾಡಬೇಕು ಅನ್ನೋದು ಮನಸ್ಸಿಗೆ ಬರ್ತಿತ್ತೇನೋ.
ಕರೆಕ್ಟು,
ಸೊ ನನಗೆ ಆ ಇಗ್ನರೆನ್ಸ್ is bliss ಅಂತ ಒಂದೊಂದು ಸತಿ ಹೇಳ್ತಾರಲ್ಲ, ಆ ಥರ ನನಗೆ ಗೊತ್ತಿಲ್ದಿದ್ದೇ ಒಳ್ಳೇದಾಯ್ತೇನೋ. ಯಾಕೆಂದರೆ ಲಾ ಕಡೆ ಲಾಸ್ಟ್ ವರ್ ಲಾಸ್ಟ್ ಇಯರ್ ನನಗೆ ಈ ಈ ಸಮಯದಲ್ಲೇ ಅಕ್ಟೋಬರ್ ನವಂಬರ್ ಸಮಯದಲ್ಲಿ ಮಧುಮಾಲತಿ ಅಂತ ನಿಮ್ಮ ಚಾನಲ್ನಲ್ಲೇ ನಾನೊಂದು ಅದೃಶ್ಯ ಕಾವ್ಯವನ್ನು ಮಾಡಿಕೊಟ್ಟೆ.
ಹೌದು.
ಆಗ ನನಗೆ ಅದು ಮುಗಿಸಿದ ಮೇಲೆ ಹೊಳೆದಂಥ ಈ ಒಂದು ಸ್ಫುರಣೆ ಆದಂಥ ಒಂದು ಥಾಟ್ ಇದು. ಜಗದೋದ್ಧಾರನ ಹಾಡನ್ನು ವಿದ್ಯಾಭೂಷಣರು ಕಾನ್ಸರ್ಟಲ್ಲಿ ಹಾಡ್ತಿದ್ದಾಗ ನಾನು ನನ್ನ ಸ್ನೇಹಿತರು ಮಧುಸೂದನ್ ಅಂತ ಕೂತ್ಕೊಂಡು ಕೇಳುವಾಗ ಅವ್ರಿಗೆ ಹೇಳಿದ ಮಾತಿದು, ಇದೇ ಜಗದೋದ್ಧಾರನ ಹಾಡನ್ನು ಆ ಅಂಬೆಗಾಲ್ ಕೃಷ್ಣನ ಮುಂದೆ ವಿದ್ಯಾಭೂಷಣರನ್ನ ಪುರಂದರದಾಸರಾಗಿ ನಿಲ್ಲಿಸಿ ಅವ್ರ ಕೈಲಿ ಹಾಡಿಸಿದ್ರೆ ಎಷ್ಟು ಸುಂದರವಾಗಿರುತ್ತೆ ಅಂತ ಅಂದಾಗ, ನೀವು ಇದನ್ನು ಮಾಡಿ ಸರ್, ತುಂಬ ಚೆನ್ನಾಗಿರುತ್ತೆ, ಇದು ಒಳ್ಳೆ ಕೊಡುಗೆ ಆಗುತ್ತೆ ಸಮಾಜಕ್ಕೆ ಅಂತ ಅವ್ರು ಹೇಳಿದಾಗ, ಆ ರಾತ್ರಿ ನನಗನ್ಸಿದ್ದು ಬರೀ ಹಾಡು ಮಾಡಿದ್ರೆ ಎಲ್ಲರೂ ಮಾಡ್ತಾರೆ, ಆ ಹಾಡನ್ನು ರಚಿಸಿದ್ದಾರೆ, ಎಲ್ಲಿ ರಚಿಸಿದ ದೊಡ್ಡಬಳ್ಳೂರಲ್ಲಿ ಯಾಕೆ ಬಂದ್ರೆ ಅಲ್ಲಿಗೆ, ಅದರ ಪೀಠಿಕೆ ಏನು, ಆ ದಿನವನ್ನು ಅವ್ರು ಹೇಗೆ ಕಳೆದಿರ್ಬೋದು, ಇಷ್ಟನ್ನು ಒಂದು ಚಿತ್ರವಾಗಿ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್. ಹೀಗೆ ಒಂದು ಯಾವುದೋ ಒಂದು ಹೊಳಿಬೇಕು ನಮಗೆ. ಹೊಳೆದಾಗ ಮಾಡಿದಾಗ ಅದಕ್ಕೆ ಅದು ಸಿನ್ಸಿಯಾರಿಟಿ ಬರುತ್ತೆ, ಅದಕ್ಕೆಲ್ಲ ಕೂಡ್ತಾ ಬರುತ್ತೆ. ಬಟ್ ನಾವು ಯಾವುದೋ ಒಂದು ಮೋಟಿವ್ ಇಟ್ಕೊಂಡು ಮಾಡಿದ್ರೆ, ಇಲ್ಲ ಇದರಲ್ಲಿ ಇದು ಇದು ಸಕ್ಸಸ್ ಆಗಿದೆ, ನಂದು ಹಾಗೇ ಆಗುತ್ತೆ. ಅದಕ್ಕೆ ನಮ್ಗೆ ಬಹಳಷ್ಟು ಉದಾಹರಣೆಗಳಿದೆ. ನೀವು ಹೇಳ್ದಂಗೆ ಯಾರೋ ಒಬ್ರು ಏನೋ ಮಾಡಿದ್ದಾರೆ ಅಂದರೆ ಅದೇ ಥರ ಮಾಡೋಕ್ಕೆ ಹೋಗಿ ಸೋತಿರೋರು ತುಂಬ ಇದ್ದಾರೆ.
ಅಲ್ಲ, ಈಗ ನಾವು ಕಾಂತಾರ ಬಂದ ಮೇಲೆ ಕಾಂತಾರದ ವಿಶ್ವರೂಪವನ್ನು ನೋಡಿದೆವು, ವಿಕಾರ ರೂಪವನ್ನು ನೋಡಿದೆವು.
ಕರೆಕ್ಟ್, ಅದೇ ಥರ ಮಾಡೋಕ್ಕೆ ಹೋಗಿ ಸೋತಿರೋರು ಇರ್ತಾರೆ. ಸೊ ಇದು ಒಳಗಿಂದ ಬರಬೇಕು. ಹೊಸಬರಿಗೆ ನಾನು ಇಷ್ಟೇ ಹೇಳೋದು, ನಾನು ಬಹಳ ಈಗ ಅಂಬೆಗಾಲಿಟ್ಟು ಇಡ್ತಾ ಇರುವ, ಬಟ್ ಈ ಒಂದು ಚಿಕ್ಕ ಅನುಭವದಲ್ಲಿ ಹೇಳಬೇಕು ಏನಂದರೆ, ನಿಮ್ಮ ಒಳಗಿಂದ ಬರುವ ಕಥೆ, ರೂಟೆಡ್ ಕಥೆಗಳ ಬೆಟರ್. ರಿಷಬ್ ಶೆಟ್ಟಿ ಅವರು ಯಾವಾಗಲೂ ಹೇಳ್ತಾರೆ, we should stick to our culture and rooted stories. ನಮ್ಮ ನಾಡಿನ ನಮ್ಮ ಸಾಂಸ್ಕೃತಿಕ ಕಥೆಗಳನ್ನು ಹೇಳಿದಾಗ ಜನಕ್ಕೆ ಮುಟ್ಟ ಮುಟ್ಟೆ ಮುಟ್ಟುತ್ತೆ. ಪ್ಲಸ್ ಎಷ್ಟೋ ಕಾದಂಬರಿಗಳಿದೆ, ಕಾದಂಬರಿ ಆಧಾರಿತ ಮಾಡ್ಬೋದು ಈಗಲೂ. ಸೊ ಏನೋ ಒಂದು ಹೊಳೆದಾಗ ನಿಮಗೆ ಅದ್ರ ಮೇಲೆ ವರ್ಕ್ ಮಾಡಿ. ಇನ್ನೊಂದು, ನೀವು ನಿಮ್ಮ ಆಡಿಯನ್ಸ್ ಯಾರು ಅಂತ ನಿಮಗೆ ಗೊತ್ತಿರಲಿ.
ಕರೆಕ್ಟ್,
ನಿಮ್ಮ ಆಡಿಯನ್ಸ್ ಯಾರು ಅಂತ ಗೊತ್ತಿಲ್ಲದೆ ಸಿನಿಮಾ ಮಾಡಿದಾಗ ಅದು ಬಹಳ ಕಷ್ಟ ಈಗಿನ ಕಾಲಘಟ್ಟದಲ್ಲಿ. ಆಗಲೇ ಹೇಳ್ದಂಗೆ ಇಪ್ಪತ್ತು ವರ್ಷಕ್ಕೆ ಮುಂಚೆ ಪ್ರಾಬ್ಲಮ್ ಇಲ್ಲ. ನೀವು ಒಂದು ಸಿನಿಮಾ ಅಂತ ಮಾಡಿದಾಗ ಥಿಯೇಟ್ರಲ್ಲಿ ನಿಂತ್ಕೊಂಡಿರುತ್ತೆ. ಆಗ ಸಿನಿಮಾಗಳ ಸಂಖ್ಯೆನೂ ಇಷ್ಟಿರಲಿಲ್ಲ. ಈಗ ಎಲ್ಲರೂ ಸಿನಿಮಾ ಮಾಡ್ಬೋದಲ್ಲ, ಆ ಥರ ಪರಿಸ್ಥಿತಿ ಇದೆ. ಆಗ ಸಿನಿಮಾ ಮಾಡಬೇಕು ಅಂದರೆ ಅದು ಸಿನಿಮಾ ತಂಡದವರೇ ಮಾಡಬೇಕಾಗಿದೆ. ಈಗ ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು. ಆ ಕಾಲಕ್ಕೆ ಹೋಗ್ತಿತ್ತು. ಈ ಕಾಲಕ್ಕೆ ನಮಗೆ ಯಾರು ನಮ್ಮ ಆಡಿಯನ್ಸ್ ಅಂತ ಗೊತ್ತಿಲ್ಲದೆ ಸಿನಿಮಾ ಮಾಡಿದ್ರೆ ಭಾಳ ಕಷ್ಟ ಆಗುತ್ತೆ. ಈಗ ಅದನ್ನು ನಾನು ಯಾವಾಗಲೂ ಡಿಸ್ಕಸ್ ಮಾಡ್ತಿರ್ತೀನಿ. ಈಗ ಅದಕ್ಕೆ ನಿದರ್ಶನಗಳು ತುಂಬ ಇದ್ದಾರೆ ನಮ್ಮ ನಾಡಿನಲ್ಲಿ. ಈಗ ದುನಿಯಾ ವಿಜಯ್ ಇದ್ದಾರೆ, ಅವರಿಗೆ ಅವರ ಆಡಿಯನ್ಸ್ ಯಾರು ಅಂತ ಗೊತ್ತಿದೆ ಅವರಿಗೆ. ಅವರು ಆ ಸಿನಿಮಾಗಳನ್ನೇ ಮಾಡ್ತಾರೆ, ಅದು ರೀಚ್ ಆಗುತ್ತೆ, ಅದು ರೀಚ್ ಆಗುತ್ತೆ ಅವ್ರಿಗೆ.
ಹೌದು.
ಅದು ಜನಗಳು ಅವ್ರಿಗೆ ಬಂದು ನೋಡ್ತಾರೆ ಫಿಲಮ್ನ. ನಿಮ್ಮ ಆಡಿಯನ್ಸ್ ನಿಮಗೆ ಗೊತ್ತಿರಲಿ, ನೀವು ಏನು ಹೇಳಕ್ಕೆ ಹೊರಟಿದ್ದೀರಿ ಕತೆ, ಹಂಗಂತ ಆ ಥರ ಕಥೆನೇ ಮಾಡ್ಬೇಕು ಯಾವಾಗಲೂ ಅಂತಿಲ್ಲ. ನೀವು ಈಗ ಈ ದಾಸರ ಕಥೆ ಮಾಡಿ ಮುಂದೆ ನಾನು ಬೇರೆ ಇನ್ನೊಂದು ಯಾವುದೋ ಸಾಮಾಜಿಕ ಕಥೆ ಮಾಡ್ಬೋದು. ಆ ಸಾಮಾಜಿಕ ಕಥೆ ಕೂಡ ಯಾರಿಗೆ ಮುಟ್ಟುತ್ತೆ ಅಂತ ನನಗೆ ಅರಿವಿಲ್ಲ ಅಂದರೆ ಅದನ್ನು ಮುಟ್ಸೋದು ಭಾಳ ಕಷ್ಟ ಆಗುತ್ತೆ. ಅವರಿಗೆ ನಾವು ಪ್ರಮೋಟ್ ಮಾಡಬೇಕು. ಸೊ ಆ ಒಂದು ಸ್ವಲ್ಪ ನಾವು ವರ್ಕ್ ಮಾಡಿಕೊಂಡ್ರೆ ಖಂಡಿತ ಯಾರು ಬೇಕಾದರೂ ಹೊಸಬರು ಬಂದು ಅವರ ಸಿನಿಮಾನ ಗೆಲ್ಲಿಸ್ಬೋದು. But end of the day what matters is ಅವರು ಮಾಡಿರುವಂಥ ಕಾಂಟೆಂಟ್. ಅದರಲ್ಲಿ ಶಕ್ತಿ ಇದ್ದರೆ ಅವರಿಗೆ ಅದರಲ್ಲಿ ನಂಬಿಕೆ ಇರಬೇಕು. ಅವರಿಗೆ ನಂಬಿಕೆ ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಅವ್ರಿಗೆ ವಿಶ್ವಾಸ ನಂಬಿಕೆ ಇದ್ದರೆ ಅದನ್ನು ಚೆನ್ನಾಗಿ ಮಾಡಿದರೆ ಜನ ಖಂಡಿತ ಕೈ ಹಿಡಿತಾರೆ, ಅದರಲ್ಲಿ ಡೌಟ್ ಇಲ್ಲ.
ವೀಕ್ಷಕರೇ, ಇಲ್ಲಿಯವರೆಗೆ ಗಿರೀಶ್ ಅವರ ಸಿನಿಮಾ ಮತ್ತು ಸಿನಿಮಾ ಬಿಡುಗಡೆಯ ಒಂದು ಆ ಹೆರಿಗೆ ನೋವಿನ ಒಂದು ಸುಖ, ಅನುಭವ, ಅನುಭೂತಿ ಅದನ್ನು ಕೇಳ್ತಾ ಇದ್ರಿ. ಈ ಸಿನಿಮಾ ನೋಡಿದಂಥ ಸುಧಾಮೂರ್ತಿಯವರಿರ್ಬೋದು, ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರು ಇರ್ಬೋದು, ಅಹೋರಾತ್ರ ಇರ್ಬೋದು, ಅವರು ಈ ಸಿನಿಮಾದ ಬಗ್ಗೆ ಯಾವ ರೀತಿಯ ಮಾತುಗಳನ್ನು ಆಡಿದ್ರು, ಯಾವ ರೀತಿಯ ಅನುಭವಿಸಿದ್ರು ಅವರು, ಅದನ್ನು ಕೂಡ ಒಂದು ಝಲಕ್ ನಿಮಗೆ ತೋರಿಸ್ಬೇಕು, ನೋಡಿ.
ಮೊದಲನೇದಂದ್ರೆ ನಾವು purandara dasaru ನಾವು ಯಾರು ನೋಡಿಲ್ಲ. ಆದ್ರೆ purandara dasaru ಯಾರು ಅಂದ್ಬಿಟ್ರೆ ವಿದ್ಯಾಭೂಷಣರೇ ಪಾತ್ರದಲ್ಲಿ ಅವರು ಒಂದಾಗ್ಬಿಟ್ಟಿದ್ದಾರೆ. ಒಂದು ಯೂಟ್ಯೂಬ್ನ ನೋಡ್ಕೊಂಡು ಸಮಾಧಾನ ಮಾಡ್ಕೊಳ್ಳೋರಲ್ಲ ಜನ. ನಾವು ಹೊರಗೆ ಬಂದು ಇಂಥ ಸಿನಿಮಾ ನೋಡಬೇಕು, ಪ್ರೋತ್ಸಾಹಿಸಬೇಕು. ಅವರು ತರುಣರಾದ girish nagaraja ಅವರು ಎಷ್ಟೊಂದು ತನುಮನಧನದಿಂದ ಪೂರ್ತಿ ಮಾಡಿದ್ದಾರೆ ಈ ಸಿನಿಮಾನ. ಅವ್ರಿಗೆ ವಿಶೇಷವಾದ ಕನ್ನಡಿಗರ ಪರವಾಗಿ ಕೃತಜ್ಞತೆಗಳು.
ಬಹಳ ಚೆನ್ನಾಗಿ ಮಾಡಿದ್ಯಪ್ಪ ಮಗು ಎಲ್ಲ. You are no less than any western photographer. ಅಷ್ಟು ಮಳೆಗಾಲದಲ್ಲಿ ಶೂಟ್ ಮಾಡಿದ್ರಿ ಅಂತ ಅನ್ಕೊಂಡೆ ನಾನು ನೋಡಿದಾಗ, ಅದು ಬಹಳ ಸುಂದರವಾಗಿದೆ.
ಹೌದು,
ಪುರಂದರದಾಸರ ಕೀರ್ತನೆಗಳನ್ನು ಒಂದು ಖಜಾನೆ ಇದ್ದಂತೆ, ಅದರಲ್ಲಿ ಯಾವ ರತ್ನ ಆರಿಸ್ತೀರಿ ನೀವು ಅಂತ ನೋಡ್ತಾ ಕೂತ್ಕೊಂಡಿದ್ದೆ ನಾನು. ಎಷ್ಟು ಅವರಾದ್ರೂ ಕೂತ್ಕೊಂಡು ನೋಡ್ತಿದ್ವಿ. ಆದರೆ ಒಂದು ಪ್ರಾಕ್ಟಿಕಲ್ ದೃಷ್ಟಿಯಿಂದ ನೀವು ಮಾಡಿದ್ರಿ. ನಿಮ್ಗೆ ಶುಭವಾಗಲಿ ಅಂತ ನಾನು ಮುಂದೆ ನಿಮ್ಮ ಜೊತೆಗೆ ಮಾತಾಡ್ತೇನೆ ಇದ್ರ ಬಗ್ಗೆ.
ಒಂದು ಹರಿದಾಸರ ದಿನಚರಿ, ಒಂದು ದಿನದ ದಿನಚರಿ ಇವತ್ತು ನಮಗೆ ಮುಟ್ಟಿಸಲು ಹೊರಟಿದ್ದಾರೆ ಅವರ ಮರಿ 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 ಮೊಮ್ಮಗ girish nagaraja. ಪ್ರಭಾತ್ ಕಲಾವಿದರು ಕರ್ನಾಟಕದ ಚಿತ್ರರಂಗಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವರ ತಂದೆ ದಾಸರಾಗಿ ಬೀದಿ ನಾಟಕ ಹೇಗೆ ಮಾಡ್ತಾರೆ ಹಾಗೆ ಬೀದಿ ಬೀದಿಯಲ್ಲಿ ಹರಿದಾಸರಾಗಿ ಆ ಆ ಜೆನೆಟಿಕಲ್ ಗುಣ ಎಲ್ಲೋಗುತ್ತೆ, ಆ ಜೀನ್ಸ್ ಆ ಜೀನ್ಸ್ ಈ ಹುಡುಗನಿಗೂ ಬಂದಿದೆ. ಇವನು ಸಾಮಾನ್ಯ ಹುಡುಗ ಅಲ್ಲ, ನೆಲದ ಮೇಲೆ ಕೂತಿದ್ದಾನೆ ನೋಡಿ, ನೆಲದ ಮೇಲೆ ಕೂತಿದ್ದಾನೆ. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಅವನು ಇನ್ನು ನೆಲದಿಂದ ಇನ್ನೇನ್ ಕುಸಿಯೋಕ್ ಸಾಧ್ಯ? ಆದ್ರೆ ಇವನು ಹಾರಿ ಬಂದದ್ದು ಆಸ್ಟ್ರೇಲಿಯಾದಿಂದ. ಹದಿನೆಂಟು ವರ್ಷ ಶ್ರಮಪಟ್ಟು ದುಡಿದು ಸಾಲವಿಲ್ಲದೆ ಚಿತ್ರ ಮಾಡಿದಾನೆ. ನಾನು ಮನೆ ಕಟ್ಟಿದ್ರೆ ಅದಕ್ಕೋಸ್ಕರ ಮಕ್ಕಳು ಜಗಳ ಆಡ್ಬೋದು, ಆದ್ರೆ ನಾನೊಂದು ಕರ್ನಾಟಕದ ಮನೆ ಕಟ್ತೀನಿ ಅಂತ ಇಂಥ ಚಿಕ್ಕ ಚಿಕ್ಕ ಹೊಸ ಕಲಾವಿದರನ್ನ ತಗೊಂಡು ಈ ಚಿತ್ರ ಮಾಡಿದ್ದಾನೆ ನೋಡಿ. ಈ ಚಿತ್ರದಲ್ಲಿ ನಿಮ್ಗೆ ನಿಜ ಪುರಂದರದಾಸರ ದರ್ಶನ ಆಗುತ್ತೆ. ಈ ಹುಡುಗನ ಹತ್ರ ಮಾತಾಡೋಣ ಬನ್ನಿ.
ಯಾಕೆ ಪುರಂದರದಾಸರು ಮಹತ್ವ ಆಗ್ತಾರೆ, ಈ ಚಿತ್ರ ಮಹತ್ವ ಆಗುತ್ತೆ ಅಂತಂದರೆ, it's a this film is a reminder value of Purandara Dasa for the modern generation and new gen next generation. Reminder value ಇದು. ಇಂಥ ಮಹಾತ್ಮರು ನಮ್ಮಲ್ಲಿದ್ದರಪ್ಪ. ಏನು ಸಂಸ್ಕಾರ, ಏನು ಸಂಸ್ಕೃತಿ, ಏನು ಸದಾಚಾರ, ಏನು ಸದ್ವಿಚಾರ, ಏನು ಸತ್ಕರ್ಮ, ಏನು ಸದ್ಧರ್ಮ, ಏನು ಸಾಹಿತ್ಯ, ಏನು ಸಂಗೀತ. Can you can you beat it? Can you show any other person in the whole of Karnataka, the whole of India? ಹಾಗಾಗಿ ಅವರ ಬೆಳಗಿಂದ ರಾತ್ರಿವರೆಗೂ ಹೇಗೆ ಬದುಕು ಬದುಕುತ್ತಾ ಇದ್ರು ಅನ್ನೋದು ಒಂದು ದಿನದ ನೋಟ ಜೀವನಕ್ಕೆ ಪಾಠ.
ಹೌದು, ಈ ಚಿತ್ರ ಕೂಡ ಒಂದೇ ದಿನದ್ದು ಅವರು ವಿವರಿಸಿದ್ದು ಸರ್, ಒಂದು ದಿನದ ಒಂದು ದಿನಚರಿ.
ಒಂದೇ ದಿನದ್ದು, ಆದರೆ ನೋಡೋರಿಗೆ ಜೀವನದ ಪಾಠ ಆಗುತ್ತದು. ನಾವು ಹೀಗಿರಬೇಕು ಅನಿಸುತ್ತೆ. ಅವ್ರು ಬೆಳಿಗ್ಗೆ ಎದ್ದ ತಕ್ಷಣವೇ ಕೃಷ್ಣ ಅಂತ ಅನ್ನೋದು, ಸ್ನಾನ ಮಾಡ್ಕೊಂಡು ಅಲ್ಲಿ ಹೋಗೋದು, ಮಕ್ಕಳ ಜೊತೆ ಎಲ್ಲರ ಜೊತೆಲಿ ಇರಬೇಕು ನೋಡಿ. ಸಮಾಜ ಅಂತಂದರೆ ಮೂಗು ಮುಚ್ಕೊಂಡು ಹಿಮಾಲಯಕ್ಕೆ ಹೋಗಿ ಕೂತ್ಕೊಳ್ಳಿಲ್ಲ ಪುರಂದರದಾಸರು. ಮಕ್ಕಳ ಜೊತೆ ಇದ್ದರು, ಹೆಂಡತಿ ಜೊತೆ ಇದ್ದರು, ಸಮಾಜದ ಜೊತೆ ಇದ್ದರು, ಸಮಾಜದ ಜೊತೆ ಇದ್ದರು. ಅವ್ರಿಗೂ ಮಾರ್ಗದರ್ಶನ ಮಾಡ್ಕೊಂಡು ಅವ್ರಿಗೆ ಸಂಸ್ಕಾರ ಕೊಟ್ಕೊಂಡು ಬದುಕಬೇಕು. ಅಲ್ಲಿ ಅಲ್ಲಿಗೆ ಹೋದರು, ಸ್ನಾನ ಮಾಡಿದರು, ಸಂಧ್ಯಾವಂದನೆ ಮಾಡಿದರು. ಸಂಧ್ಯಾವಂದನೆ ಮಾಡುವಾಗ ಪೂರ್ತಿ ಪರಮಾತ್ಮನ ಕರೆದು ಬಿಡ್ಬೇಕ್ರಿ.
ಸೊ ಈಗ ನಾವು ನಿಮ್ಮ ಸಿನಿಮಾ ನೋಡಿದ ಗಣ್ಯರ ಮಾತನ್ನೆಲ್ಲ ತೋರ ಕೇಳಿಸಿದೆವು. ಈಗ ನೀವು ನಮ್ಮ ಈ ಹುಡುಗನನ್ನು ಒಂಚೂರು ಪರಿಚಯ ಮಾಡಿ, ನಿಮ್ಮ ಸಿನಿಮಾದ ಆತ್ಮ ಅವನು ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಹಾಂ,
ಅವರ ಲೆನ್ಸಿನ ಮೂಲಕವೇ ನಾವು we are seeing through his eyes ಅಂತಾರಲ್ಲ, ನಾವು ಇಡೀ ಸಿನಿಮಾ ನೋಡಿರೋದು.
ಹೌದು ಹೌದು.
ಹರಿರಾಜು ಅಂತ
ಹ್ಞೂ
ನನ್ನ ಆತ್ಮೀಯ ಗೆಳೆಯ ಹಾಗೂ ನಾವಿಬ್ಬರೂ ಒಬ್ಬರೇ ಗುರುಗಳ ಶಿಷ್ಯಂದರು ಕೂಡ. ನನಗೆ ಹರಿ ಕೆಲವು ವರ್ಷಗಳಿಂದ ಪರಿಚಯ. ಸೊ ಭಾರತಕ್ಕೆ ಬಂದಾಗೆಲ್ಲ ನಾನು ಆಶ್ರಮದಲ್ಲಿ ಎರಡು ಮೂರು ವಾರ ಕಳೀತಿದ್ದೆ. ಆ ಎಲ್ಲ ಹಬ್ಬ ಹರಿದಿನಗಳಲ್ಲಿ he used to come. So ಹಾಗಾಗಿ ನನಗೆ ಗೊತ್ತಿತ್ತು, ಸಿನಿಮಾಟೋಗ್ರಾಫರ್ ಕೋರ್ಸು ಮಾಡಿದ್ದಾರೆ ಸಿನಿಮಾಟೋಗ್ರಫಿ ಅಂತ. So Hari was doing events, he still does events, ಈಗಲೂ ಮಾಡ್ತಾರೆ, ದೊಡ್ಡ ದೊಡ್ಡ ಈವೆಂಟ್ಸ್ ಎಲ್ಲ ಮಾಡ್ತಾರೆ. ಸೊ ಸಿನಿಮಾಟೋಗ್ರಫಿ ಅಂತ ಒಂದು ಒಂದು ಡಿಪ್ಲೊಮಾ ಮಾಡಿದ್ಮೇಲೆ ಅವ್ರು ಮಾಡೋದೇ ಒಂದು ಕಾರಣಕ್ಕೆ, ಅದು ಸಾರ್ಥಕ್ಯ ಇರೋದೇ ಸಿನಿಮಾ ಮಾಡೋದ್ರಲ್ಲಿ. ಆ ಸಿನಿಮಾ ಮಾಡೋದು ಇವರಿಗೆ ಭಾಳ ಒಂದು ಪ್ರೊಫೆಷನ್ ಆಗಿ ತೊಗೊಂಡು ಅದನ್ನು ಕನಸಿದ್ದರಿಂದ ನನಗೆ ಒಂದು ಆಸೆ ಬಂತು, ಈ ಚಿತ್ರ ಮಾಡಬೇಕು ಅಂದಾಗ ಹರಿನ ಮೊದಲನೇ ದಿನದಿಂದ ಇದು ಒಟ್ಟಿಗೆ ಮಾಡೋಣ ಹರಿ ಅಂತ ಹೇಳಿ. ಆ್ಯಂಡ್ I am so fortunate, ಇವರು ಕೂಡ ಅದಕ್ಕೆ ಕೈ ಜೋಡಿಸಿ ಇಲ್ಲ ಇದು ಒಟ್ಟಿಗೆ ಮಾಡೋಣ, ನಾವೆಲ್ಲ ಸೇರಿ ಮಾಡೋಣ ಅಂದ್ಬಿಟ್ಟು ಮೈಸೂರಿನವರೇ, ಈಗ ಬೆಂಗಳೂರಿನಲ್ಲಿ ಈ ಪ್ರೊಫೆಷ್ನಲ್ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ಉಳ್ಕೊಂಡಿದೆ, ಅವ್ರದ್ದೇ ಒಂದು ತಂಡ ಇದೆ.
ಹ್ಞೂ
ಹರಿ ಮತ್ತು ಅವರ ತಂಡದವರೇ ಆದಂಥ ಚೇತನ್ ಇಬ್ಬರು ಎರಡು ಕ್ಯಾಮ್ರಾಗಳಲ್ಲಿ ಮಾಡಿ, Hari was the main D O P. So ಅವರ ಒಂದು ಡೈರೆಕ್ಷನಲ್ಲಿ ನಾವು ಇದನ್ನು ಮಾಡಬೇಕು ಅಂತ ಫಿಕ್ಸ್ ಆದ್ವಿ. ಸೊ ಫಿಕ್ಸ್ ಆದಮೇಲೆ ಈ ಚಿತ್ರ ಬೇರೆ ಬೇರೆ ತಿರುವುಗಳನ್ನು ತೊಗೊಂಡು ಯಾವ ಕ್ಯಾಮ್ರಾ, ಯಾವ ಲೆನ್ಸು, ಯಾವ ಲೈಟಿಂಗು ಎಲ್ಲವನ್ನು ಅವರೇ ಹೇಳ್ತಾರೆ. So thank you Hari for joining me.
ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ನಾನು ಮನೆಯೆಲ್ಲ ಮೈಸೂರು, ಅಪ್ಪ ಅಮ್ಮ ಎಲ್ಲ ಮೈಸೂರೇ, ಕಾಲೇಜು ಸ್ಕೂಲೆಲ್ಲ ಮೈಸೂರು.
ಹಾಂ. ಹ್ಞೂ
ಸೊ ನನಗೆ ಈ ಈ ಫೀಲ್ಡ್ ಬಗ್ಗೆ ಇಂಟ್ರೆಸ್ಟ್ ಬಂದಿದೆ ಏನಂದರೆ, ಸಣ್ಣ ವಯಸ್ಸಲ್ಲಿ ಅಜ್ಜಿ ಮನೆಗೆ ಹೋಗ್ತಾಯಿದ್ದೆ ಅಗ್ರಹಾರದಲ್ಲಿ.
ಹ್ಞೂ
ಅವ್ರ ಆಟ ಬಿಟ್ಟರೆ ಇನ್ನೇನಂದರೆ ಬರೀ ಟಿ ವಿ ನೋಡೋದು. ಅಂದರೆ ಬೆಳಗ್ಗೆಯಿಂದನೂ ಸಂಜೆವರೆಗೂ ಏನಾದರೂ ಒಂದು ಮೂವೀಸು ಈ ಥರನೇ ನೋಡ್ತಾ ಇದ್ದೆ, ತುಂಬ ಇಂಟ್ರೆಸ್ಟ್ ಇತ್ತು. ಆಮೇಲೆ ಡಿಗ್ರಿಗೆ ಬಂದ ಮೇಲಿಂದ ನನಗೆ ಏನಂದರೆ ನೈನ್ ಟು ಫೈವ್ ಜಾಬ್ ಮಾಡೋದು ಬೇಡ ಅಂತ ತುಂಬ ಇತ್ತು. ಅಂದರೆ ಮಾಡೋ ಕೆಲಸದ ಮೇಲೆ ಇಂಟ್ರೆಸ್ಟೇ ಇಲ್ಲದೆ ಸುಮ್ಮನೆ just for the sake of doing it ಅನ್ನೋ ಥರ ಆಗೋದು ಬೇಡ, ಮಾಡಿದ್ರೆ ನಂದು ಒಂದು ಇನ್ವಾಲ್ವ್ಮೆಂಟ್ ಬೇಕೇ ಬೇಕು ಅಂತ ಈ ಥರ ಒಂದು ಏನು ಮಾಡೋಣ ಏನು ಮಾಡೋಣ ಅಂತ ತುಂಬ ಇಂಟ್ರೆಸ್ಟಿಂದ ಹುಡುಕ್ತಾ ಇರುವಾಗ ನನಗೆ ಮುಂಚೆಯಿಂದನೂ ಫ್ಯಾಸಿನೇಷನ್ ಇತ್ತು. ಅಂದರೆ ಈಗ ಟ್ರಾವೆಲಿಂಗ್ ಆಗಲಿ ಅಥವಾ ಒಂದು ನ್ಯಾಷನಲ್ ಜಿಯೋಗ್ರಫಿ ನೋಡ್ತಾ ಇದ್ದೆ ನಾನು, ಬೇರೆ ಯಾವ ಥರ ಕಂಟೆಂಟು ನೋಡ್ತಾ ಇರಲಿಲ್ಲ, ನೋಡ್ತಾ ಇದ್ದಿದ್ದೆ ಬರೀ ಇನ್ಫಾರ್ಮೇಟಿವ್. ಸೊ ಈ ಥರ ಈ ಥರ ಮಾಡ್ಬೋದಲ್ಲ, ನಾನು ಕೂಡ ಒಂದು ಸಿನಿಮಾಟೋಗ್ರಫರ್ ಆಗೋಣ ಅಂತ. ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಈ ಬ್ಯಾಕ್ಗ್ರೌಂಡಿಂದ ಇಲ್ಲ, ಎಲ್ಲ ಜಸ್ಟು ವರ್ಕು ಬಿಸ್ನೆಸ್ ಈ ಥರನೇ ಇರೋದ್ರಿಂದ ನಾನು ಯಾರ ಹತ್ರನಾದರೂ ಹೋಗಿ ಕಲಿಯೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತು. ಯಾರಾದರೂ ರಿನೌಂಡ್ ಇದ್ದರೆ ಒಂದು ಒಬ್ಬರಿಂದ ಹೇಳಿಸ್ಲೇಬೇಕಾಗತ್ತೆ. ಸುಮ್ಮನೆ ನಾನು ಈಗ ಹೋಗಿ ಹಿಂಗೆ ನಿಂತ್ಕೊಂಡು ನಂಗೆ ಏನೂ ಗೊತ್ತಿಲ್ಲ ಹೇಳ್ಕೊಡಿ ಅಂದರೆ ಅದೆಷ್ಟು ನಿಜವಾಗ್ಲೂ ಒಳಗೆ ಕರ್ಕೋತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ಒಂದು ಫಾರ್ಮಲ್ ಎಜುಕೇಷನ್ ಬೇಕೇ ಬೇಕು ಅಂದ್ಬಿಟ್ಟು ಚೆನ್ನೈಗೆ ಹೋದೆ. ಸೊ ಅಲ್ಲಿ ಒನ್ ಇಯರ್ ಡಿಪ್ಲೊಮಾ ಮಾಡಿದೆ. ಅಲ್ಲಿ ಫಸ್ಟು ಈಗಲೂ ಒಂದು ನೆನಪಿದೆ, ಎಂಟ್ರಾದ ತಕ್ಷಣ ನೋಟಿಸ್ ಬೋರ್ಡಲ್ಲಿ ಒಂಥರ ಯಾರು ಫಸ್ಟ್ ಸ್ಕೋರ್ ಮಾಡಿದ್ರು ಅವ್ರು ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು. ಸೊ ನಾನು ಹೋಗ್ತಿದ್ದಂಗೆ ಸ್ಕೂಲು ಕಾಲೇಜಲ್ಲಂತೂ ಯಾವತ್ತೂ ಫಸ್ಟ್ ಸ್ಕೋರ್ ಮಾಡಿಲ್ಲ, ಇಲ್ಲಿ ಮಾಡೋಣ ಅಂತ ಸಖತ್ ಇಂಟ್ರೆಸ್ಟ್ ಇತ್ತು. ಒಳಗೆ ಹೋಗ್ತಿದ್ದಂಗೆ ಅದ ಅದಾಯಿತು ಕೂಡ.
ಹ್ಞೂ, Very good.
Oh, very nice. <laughs>
So ಅವಾಗ ಅವಾಗಿಂದ ಒಂದು ಕಾನ್ಫಿಡೆನ್ಸು, ಓಕೆ,
ನೀವು ನೀವು ಕಲಿತು ಬರುವಾಗ ನಿಮ್ಮ ಫೋಟೋ ಅಲ್ಲಿತ್ತು.
ಅದೊಂದು ನನಗೆ ಒಂಥರ ಕಾನ್ಫಿಡೆನ್ಸ್ ಬಂತು ಫಸ್ಟ್ ಸ್ಟೆಪ್.
ಅಲ್ಲಿ ಒಳಗೆ ಒಳಗೆ ಹೋದಾಗ ಅಂತ ಏನೋ ಅಂದ್ರಿ.
ಹಾಂ, ಒಳಗೆ ಹೋದಾಗ ಅದನ್ನೇ ಏನಂದರೆ ಈ ಥರ ನಾನು ಕೂಡ ಮಾಡಬೇಕು, ಆಮೇಲೆ ಇದನ್ನು ನಾನೇ ಹುಡ್ಕೊಂಡ್ ಬಂದಿರೋದು. ಏನೋ ಈಗ ಕಾಲೇಜು ಸ್ಕೂಲ್ ಆದರೆ ಇಂಟ್ರೆಸ್ಟ್ ಇರಲಿ ಇಲ್ಲದೆ ಇರಲಿ ಒಂದು ಫಾರ್ಮಲ್ ಎಜುಕೇಷನ್ ಎಲ್ಲ ಮುಗಿಸ್ಲೇಬೇಕು. ಆದರೆ ಇದಾದರೆ ನಾನಾಗಿ ನಾನೇ ಹುಡ್ಕೊಂಡ್ ಬಂದಿರೋದು. ನನಗಿನ್ನೂ ಇದ್ರ ಮೇಲೆ ಆಸಕ್ತಿ ಜಾಸ್ತಿ ಆಯಿತು, ಹುಡುಕ್ತಾ ಹುಡುಕ್ತಾ ಬಂದೆ. ಸೊ ಆ್ಯಸ್ I said, ಏನೋ ಇಲ್ಲಿ ನನ್ನ ಫೋಟೋ ಬರ್ಬೇಕು ಅನ್ನೋದು ಒಂದು ಸಣ್ಣ ಆಸೆ ಇತ್ತು. ಸೊ ಅದು ಕೂಡ ಆಯಿತು. ಆಮೇಲಿಂದ ಇನ್ನೂ ಇದ್ರ ಬಗ್ಗೆ ಏನು ರಿಸರ್ಚ್ ಮಾಡ್ತಾ ಮಾಡ್ತಾ ಅಥವಾ ಹುಡುಕ್ತಾ ಏನು ಮಾಡೋಣ ಏನು ಮಾಡೋಣ ಅಂದಾಗ ನನಗೊಂದು ಟೀಮ್ ಸಿಕ್ತು. ಎಲ್ಲ ಮೈಸೂರವರೇ, ಎಲ್ಲ ನನ್ನ ಕಾಲೇಜ್ ಫ್ರೆಂಡ್ಸೇನೇ ಇದ್ದರು. ಸೊ ಅವರು ಈ ಥರ ನಾವು ಶಾರ್ಟ್ ಫಿಲಮ್ಸು, ಆಮೇಲೆ ಡಾಕ್ಯುಮೆಂಟ್ರೀಸು, ಇವೆಂಟ್ಸು ಇದೆಲ್ಲ ಮಾಡ್ಕೊಂಬರ್ತಾಯಿದ್ವಿ. ಆಮೇಲೆ ಗಿರೀಶ್ ಅವರು ಕೂಡ ನನಗೆ ಸಿಕ್ಕಿದಾಗೆಲ್ಲ, ಹರಿ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಣ ಒಳ್ಳೆ ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳ್ತಾಯಿದ್ರು. ಅದು ಯಾವ ಮಟ್ಟ ಏನು ಏನೂ ಗೊತ್ತಿರಲಿಲ್ಲ. ಜಸ್ಟ್ ಇಬ್ಬರು ಒಂದು ಪರಿಚಯ ಇತ್ತು, ಒಳ್ಳೆ ಪ್ರಾಜೆಕ್ಟ್ ಮಾಡೋಣ ಅನ್ನೋ ಇಂಟೆನ್ಷನ್ ಇತ್ತು. ಏನು ಮಾಡೋಣ ಅಂತ ಇನ್ನೂ ಒಂದು ಐಡಿಯಾ ಇರಲಿಲ್ಲ. ಆಮೇಲೆ ಆಸ್ಟ್ರೇಲಿಯಾಯಿಂದ ಒಂದಿನ ಕಾಲ್ ಮಾಡಿದ್ರು, ಈ ಥರ ಮಧುಮಾಲತಿ ಅಂತ ಮಾಡ್ತಾಯಿದ್ದೀನಿ, ಅದರದ್ದು ಫುಲ್ಲು ಹೇಗೆ ಅವರು ಪ್ಲ್ಯಾನ್ ಮಾಡ್ತಾಯಿದ್ದಾರೆ, ಅಲ್ಲಿ ಶೂಟ್ ಮಾಡೋಕ್ಕೆ ಏನೇನು ಚಾಲೆಂಜಸ್ ಇರುತ್ತೆ ಅಂತ. ಇಂಡಿಯಾದಲ್ಲಾದರೆ ನಾನು ಶೂಟ್ ಮಾಡ್ತೀನಿ ಅಂದ ತಕ್ಷಣ ಎಲ್ಲ ಖುಷಿಯಿಂದ ಬನ್ನಿ ಅಂತ ಸಪೋರ್ಟ್ ಮಾಡ್ತಾರೆ. ಅಲ್ಲ ಆ ಥರ ಅಲ್ಲ, ತುಂಬ ರೆಗ್ಯುಲೇಷನ್ಸು, ಪ್ರತಿಯೊಂದಕ್ಕೂ ಪರ್ಮಿಷನ್ ತೊಗೊಬೇಕು, ಇದಿದೆಯಾ ಅದಿದೆಯಾ, ಇನ್ಶೂರೆನ್ಸ್ ಇದೆಯಾ, ನಮ್ಮ ಕೆಳಗೆ ಯಾರ್ಯಾರು ವರ್ಕ್ ಮಾಡ್ತಾರೋ ಅವ್ರಿಗೆಲ್ಲ ಇನ್ಶೂರ್ಡ್ ಆಗಿರಬೇಕು. ಇಲ್ಲೆಲ್ಲ ಒಂಥರ ಒಂಥರ ನೋಡಿದ್ರೆ ಒಳ್ಳೇದು ಅನಿಸುತ್ತೆ, ಕೆಟ್ಟದು ಅನಿಸುತ್ತೆ. ನಮಗೀಗ ಅಷ್ಟೊಂದು
ಎಲ್ಲವೂ ಸ್ಮೂತ್ ಆದ ಹೋದಾಗ ಅದರ ಇದರ ಗೊತ್ತಾಗೋದಿಲ್ಲ, ಏನಾದರೂ ಆಕ್ಸಿಡೆಂಟ್ ಆದಾಗ ಗೊತ್ತಾಗುತ್ತೆ ಅದರ ಪರಿಣಾಮ ಏನು ಅನ್ನೋದು.
ಹಾಂ ಹೌದು.
Correct.
So ಹಂಗಾಗಿ ಈ ಥರ ಪುರಂದರದಾಸರ ಮೇಲೆ ಒಂದು ನಾನು ಏನು ಮೂವಿ ತೆಗಿಯೋಣ ಅಂತ, ಒಂದು ಡಾಕ್ಯು ಡ್ರಾಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರು.
ಹ್ಞೂ.
ಸೊ ಆಮೇಲಿಂದ ಪುರಂದರದಾಸರು ಓಕೆ ಯಾವ ಥರ ಮಾಡ್ಬೋದು ಅಂತ, ಜಸ್ಟ್ ಒನ್ ಡೇ ತೊಗೊಳ್ಳೋಣ ಅಂತ ಹೇಳಿದ್ರು. ಹೌದಾ, ಇದು ಹೇಗಿರುತ್ತೆ, ನನಗೂ ಒಂಥರ ಹೊಸದೇ ಕಾನ್ಸೆಪ್ಟು, ಒನ್ ಡೇ ಮಾಡೋಣ ಅಂತ. ಫಸ್ಟು ಸಖತ್ ಇಂಟ್ರೆಸ್ಟಿಂಗ್ ಅನಿಸ್ತು. ಒನ್ ಡೇ ಮಾಡಿದ್ರು ಹೇಗಿರ್ಬೋದು ಏನಿರ್ಬೋದು ಅಂತ ನನಗೂ ತುಂಬ ಇತ್ತು. ಅವಾಗ ಇನ್ನೂ ಒಂಥರ ಕಾನ್ಸೆಪ್ಟ್ ಕಾನ್ಸೆಪ್ಷುಯಲ್ ಸ್ಟೇಜಲ್ಲಿತ್ತು. ಸೊ ಇವರು ಒಂದೊಂದೇ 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 ಈ ಥರ ಮಾರ್ನಿಂಗಿಂದ ನೈಟ್ ತನಕ ಏನೇನು ಮಾಡ್ತಾರೆ ಅದರ ಅರ್ಥ, ಮೇಯ್ನಾಗಿ ಅರ್ಥ ಇಲ್ಲದೆ ಏನೂ ಇಲ್ಲ ಅಂತ ಅನಿಸ್ತು. ಅವರು ಏನೇನು ಹೇಳಿದರು ಅದೆಲ್ಲ I could ಏನೋ really experience while shooting. Especially ಗುರುಗಳು ಮಾಡ್ತಾ ಇದ್ದಿದ್ದೆಲ್ಲ ನೋಡಿದ್ರೆ ನನಗೆ ಪುರಂದರದಾಸರ ಬಗ್ಗೆ ಒಂಥರ ಲೇಮ್ ಮ್ಯಾನ್ ಆಗಿ ಏನು ಗೊತ್ತಿರ್ಬೋದು ಅದೆಲ್ಲ ಗೊತ್ತಿತ್ತು. ಆದರೆ ಅವರು ನಿಜವಾಗ್ಲೂ ಒಂದು ಡೀಪಾಗಿ ಅವರು ಎಂಥ ವ್ಯಕ್ತಿ ಅಥವಾ ಅವ್ರದ್ದು ಎಂಥ ವ್ಯಕ್ತಿತ್ವ ಅಂತ ಗೊತ್ತಾಗಿದ್ದು ಈ ಪ್ರಾಜೆಕ್ಟ್ ನೋಡಿ. ಅಂದರೆ ಅದು ವಿದ್ಯಾಭೂಷಣರಿಂದನೂ ಅಷ್ಟೇ, ಅವರು ಅದನ್ನು ಹ್ಯಾಂಡಲ್ ಮಾಡಿದ್ದಾಗಲಿ ಅದು ಪರ್ಫಾರ್ಮ್ ಮಾಡಿದ್ದಾಗಲಿ ತುಂಬ ಇಂಪ್ಯಾಕ್ಟ್ ಆಯಿತು.
ಹಾಲು, ತುಪ್ಪ, ಪ್ರತಿ ಹನಿ ನೀರು ಎಲ್ಲವೂ ಭಗವಂತನ ಪ್ರಸಾದ.
ಭಜನೆಯಿಂದ ಸುಖ ಕೆಲವರಿಗೆ, ದೊಡ್ಡವರಿಗೆ ಭಜನೆಯೇ ಸುಖ.
ಈ ಆರಂಭದ ಅದ್ಭುತವಾದಂಥ ಒಂದು ತೆರೆದುಕೊಳ್ಳುವಿಕೆ ಇದೆಯಲ್ಲ ನಿಮ್ಮ ಸಿನಿಮಾದಲ್ಲಿ, ಅದರ ಅದರದ ಎಕ್ಸ್ಪೀರಿಯನ್ಸ್ ಏನಿತ್ತು, ಹೇಗೆ?
ಹಂಪಿ ಹಂಪಿ ಹಂಪಿಯಲ್ಲಿ <laughs> ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಹಾಂ,
ಏನಂದರೆ ಪುರಂದರದಾಸರು ವಿಜಯನಗರ ಎಂಪೈರಿಂದನೇ ಬಂದಿದ್ದು. ಅದು ಅದೇನಂದರೆ ಫಸ್ಟು ಪುರಂದರದಾಸರ ಬಗ್ಗೆ ಮಾಡಬೇಕು, ಅವ್ರ ವೇಷಭೂಷಣ ಎಲ್ಲ ಹೇಗಿರ್ತಿತ್ತು ಅಂತ ನೋಡಬೇಕಿತ್ತು. ನಾವು ನಮ್ಮ ಕೈ ಕಡೆಯಿಂದ ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲ ಹುಡ್ಕಿದ್ವಿ. ಒಂದ್ಸತಿ ನನಗೆ ನಾನು ಮತ್ತು ನನ್ನ ಫ್ರೆಂಡ್ ಚೇತನ್ ಅಂತ ಹೇಳಿದ್ರಲ್ಲ, ಅವರು ಕೂಡ ಸಿನಿಮಾಟೋಗ್ರಫರ್, ಈ ಮೂವಿಗೆ ವರ್ಕ್ ಮಾಡಿದ್ದಾರೆ. ಹಂಪಿಗೆ ಹೋಗೋಣ ಅಂತ ಇಬ್ಬರು ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಹೋದ್ವಿ. ಪುರಂದರ ಮಂಟಪದಲ್ಲಿ ಅವ್ರು ಹೇಗಿದ್ರು ಅಂತ ಫಸ್ಟ್ ಟೈಮ್ ನಾವು ನೋಡಬೇಕಿತ್ತು. ಅಲ್ಲಿ ಕಲ್ಲಲ್ಲಿ ಕೆತ್ತಿದ್ದಾರೆ ಅಂದರೆ ಫಾರ್ ಸಮ್ ರೀಸನ್ ಆ ಥರ ಮಾಡಿರ್ತಾರೆ
ಹೌದೌದು.
ಒಂದು ಅಥೆಂಟಿಕ್ ರಿಸರ್ಚ್ ಮಾಡೇ
ಸುಮ್ಮನೆ. ಹಾಂ
ನೀವು ಈಗ ಫೋಟೋವನ್ನಾದರೂ ನಾವು ಫೇಕು ಅಥವಾ
ಮಾಡಿರ್ತಾರೆ.
ಹಾಂ ಹೌದು.
ಇನ್ನೊಂದು ಭಾವಿಸ್ಬೋದು, ನೀವು ಶಿಲ್ಪವನ್ನು ಹಾಗೆ ಭಾವಿಸ್ಲಿಕ್ಕಾಗೋದಿಲ್ಲ.
ಹಾಂ, ಸೊ ಒಂದು ನಮಗೊಂದು ರಫ್ ಐಡಿಯಾ ಬೇಕಿತ್ತು, ದಾಸರು ನೋಡೋದಕ್ಕೆ ಹೇಗಿದ್ರು ಅಂತ. ಸೊ ಅಲ್ಲೋಗಿ ಪ್ರತಿಯೊಂದು ತಂಬೂರಿ ತಂಬೂರಿ ಕತೆ ಎಲ್ಲ ಹೇಳಿದ್ದಾರೆ ಎಷ್ಟೊಂದು ಕಡೆ.
ಹೌದು.
ತಂಬೂರಿ ಹೇಗಿತ್ತು, ಅವರ ವೇಷಭೂಷಣ ಹೇಗಿತ್ತು, ಮೀಸೆ ಇತ್ತು.
ಅವ್ರಿಗೆ ಮೀಸೆ ಇತ್ತು ಅದರಲ್ಲಿ,
ಅದು ಅದು one of the main reason ನಾವು ಇದರಲ್ಲಿ ಮೀಸೆ ಇಡೋದಕ್ಕೆ.
ಮೀಸೆ ಇಡೋದಕ್ಕೆ. ಯಾಕೆಂದರೆ ಎಷ್ಟು ಕೆಲವರು ಕೇಳಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಮೆಚ್ಚಿನ ನಾ ಸೋಮೇಶ್ವರ್ ಸರ್ ಕೂಡ ಮಾತಾಡಿದ ಅದನ್ನು ನೋಡ್ಬೋದು.
haridasara dinachari ಈ ಚಿತ್ರವನ್ನು ಈಗಷ್ಟೇ ನೋಡಿದ್ವಿ ನಾವೆಲ್ಲ, ತುಂಬ ಸಂತೋಷಪಟ್ಟಿದ್ದೇವೆ. ಇಂತಹ ಒಂದು ಪರಿಕಲ್ಪನೆಯನ್ನು ಕಂಡಂಥ, ಅದನ್ನು ಕಾರ್ಯರೂಪಕ್ಕೆ ತಂದಂಥ ನಿರ್ದೇಶಕರನ್ನು ವಿಶೇಷವಾಗಿ ಅಭಿನಂದಿಸ್ತೇವೆ. ಪುರಂದರದಾಸರಾಗಲಿ, ಕನಕದಾಸರಾಗಲಿ, ಯಾವುದೇ ದಾಸರಾಗಲಿ, ಅವರ ದೈನಂದಿನ ಬದುಕು ಹೇಗಿರಬಹುದು ಅನ್ನೋ ಪರಿಕಲ್ಪನೆಯನ್ನ ನಾವು ಕಂಡವರಲ್ಲ. ಈ ಚಿತ್ರದ ಮೂಲಕ ಅದರ ಒಂದು ಸೂಕ್ಷ್ಮ ಸುಳುಹು ನಮಗೆ ಗೊತ್ತಾಗಿದೆ. ಹಾಗಾಗಿ ಈ ಚಿತ್ರವನ್ನು ತಾವು ದಯವಿಟ್ಟು ನೋಡಿ, ಒಂದು ವಿಭಿನ್ನವಾದ ಅನುಭವವನ್ನು ಕೊಡುತ್ತೆ ನಿಮಗೆ.
ಅದರಲ್ಲಿ ಅವರು ಒಂದು ಬರವಣಿಗೆನೂ ಬರೆದಿದ್ರು, ಲೇಖನ ಬರೆದಿದ್ರು, ಏಳು ಸಾವಿರ ಪದಗಳ ಲೇಖನ ಬರೆದಿದ್ರು ಈ ಚಂದ ಸಿನಿಮಾ ಮೇಲೆ. ಅವರು ಅದರಲ್ಲಿ ಹೇಳಿದರು, ಕೆಲವು ತಪ್ಪುಗಳನ್ನು ಬೇಕಾದರೂ ಕಂಡುಹಿಡಿಬೋದು ಈ ಫಿಲಮಲ್ಲಿ, ಆದರೆ ಅದೆಲ್ಲ ನಗಣ್ಯ, ಅದ್ರಲ್ಲಿ ಸಬ್ಸ್ಟೆನ್ಸ್ ನೋಡಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಒಂದು ಹೇಳಿದರು, ಮೀಸೆ ನಾವು ನೋಡಿರೋ ಚಿತ್ರಪಟಗಳೆಲ್ಲ ಚ ಪುರಂದರದಾಸರಿಗೆ ಮೀಸೆ ಇಲ್ದಿದ್ದಿತ್ತು, ಇಲ್ಲಿ ಮೀಸೆ ಇಟ್ಟಿದ್ದಾರೆ, ಆದರೂ ಅದು ನಗಣ್ಯ, ಅದೇನು ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ. ನಾನು ಅದಕ್ಕೇನು ಪಾಪ ಜಸ್ಟಿಫೈ ಮಾಡೋಕೆ ಹೋಗಿಲ್ಲ, ಬಟ್ ನಾವು ಇಟ್ಟಿದ್ದಕ್ಕೂ ಒಂದು ಕಾರಣ ಇದೆ.
ಬಟ್ ಅದಕ್ಕೆ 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 ಇದು ಉತ್ತರವೂ ಆಗ್ಬೋದು ಅಂತ.
ಹೌದು.
ಉತ್ತರ ಉತ್ತರ ಅದು ಇದಕ್ಕೆ ಕಾರಣ ಇದೆ.
ಹಾಂ.
ನಾವು ಮೀಸೆ ಇಟ್ಟಿದ್ದಕ್ಕೆ ಆ ಪುರಂದರ ಮಂಟಪದಲ್ಲಿರೋ ವಿಗ್ರಹ
ಹ್ಞೂ ಹ್ಞೂ
ಹ್ಞೂ ಆಮೇಲೆ ನಾನು ಯಾವತ್ತೂ ಹಂಪಿಗೆ ಹೋಗಿರಲಿಲ್ಲ, ಈ ಜಸ್ಟ್ ಲೊಕೇಶನ್ ಸ್ಕೌಟ್. ಆಮೇಲೆ ಈ ಈ ಮೇಯ್ನಾಗಿ ಈ ವಿಚಾರವಾಗೇ ಹೋಗಿದ್ದಿದ್ದು. ಪುರಂದರದಾಸರು ಈ ಥರ ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂದರೆ ಒಂದ್ಸತಿ ಹಂಪಿ ಹೋಗಿ ನೋಡೋಣ ಹೇಗಿತ್ತು ಏನು ಅಂತ. ಫಸ್ಟ್ ಹೋಗಿದ್ದು ನಾನು ಅಂಜನಾದ್ರಿ ಬೆಟ್ಟ, ಅಲ್ಲಿಂದ ತೋರಿಸ್ದ, ಇದು ವಿಜಯ ವಿಠ್ಠಲ ದೇವಸ್ಥಾನ, ಅಲ್ಲಿಂದ ಕಾಣುತ್ತೆ ಮೇಲಿಂದ, ಹಿಂಗೆ ಹಿಂಗೆ ನನ್ನ ಫ್ರೆಂಡ್ ಹಿಂಗೆ ತೋರಿಸ್ದ.
ಹ್ಞೂ
ಹೌದಾ, ಏನು ಇಷ್ಟೊಂದು ಜಾಗ ಎಲ್ಲ ಇದೆಯಲ್ಲ ಅಂತ. ಅವನಂದ, ಹಂಪಿನ ಪೂರ್ತಿಯಾಗಿ ನೋಡಬೇಕಿದ್ರೆ ಒಂದು ಲೈಫ್ ಟೈಮೇ ಬೇಕಾಗ್ಬೋದು ಅಂತ. ನಾನು ಫಸ್ಟು ಏ ನಕ್ಬಿಟ್ಟೆ, ಹ್ಞೂ ಏನು ನಿಜ ಹೇಳ್ತಿದ್ಯಾ ಏನು ಹೇಳ್ತಿದ್ಯಾ ಅಂತ. ನಾನು ಯಾವತ್ತೂ ನೋಡಿರಲಿಲ್ಲ. ಆಮೇಲಿಂದ ಒಂದು ವೀಕ್ ಅಲ್ಲೇ ಇದ್ವಿ, ಪ್ರತಿಯೊಂದು ಜಾಗನೂ ಹೋಗಿ ನೋಡಿದ್ವಿ. ಆ ಹಂಪಿ ವೈಭವ ಆ ಒಂಥರ ನಿಜವಾಗ್ಲೂ ಇಡೀ ಲೈಫ್ ಟೈಮೇ ಬೇಕು ಅದನ್ನು ನೋಡಿ ಅನುಭವಿಸೋದಕ್ಕೆ.
ಒಂದೊಂದು ಬಂಡೆಯನ್ನು ಕೆತ್ತಿದ್ದಾರೆ ಅಲ್ಲಿ. Not bus just ಆ ವಿಗ್ರಹದ ಸುತ್ತಲೂ ಅಲ್ಲ ಅಥವಾ ದೇವಸ್ಥಾನದ ಸುತ್ತಲೂ ಅಲ್ಲ, ಓಷನ್ ಆಫ್ ಹಿಲ್ಸ್ ಇದೆಯಲ್ಲ ಅಲ್ಲಿ ನಿಂತು ನೋಡಿದ್ರೆ ಇಡೀ ಸಮುದ್ರದ ರೀತಿಲಿ ಬೆಟ್ಟಗಳಿವೆ.
ಹೌದು.
ಅವು ಯಾವುದೇ ಬೆಟ್ಟಕ್ಕೆ ಹೋದರೂ ಯಾವುದೋ ಒಂದು ಕಲ್ಲಲ್ಲಿ ಕೆತ್ತಿದ್ದಾರೆ. ಆ ಕಲ್ಲಿನ ಕೆತ್ತನೆಗಳು ನೋಡಬೇಕು ಅಂದರೆ ಲೈಫ್ ಟೈಮ್ ಬೇಕೇ ಬೇಕು.
ಹಾಗಾಗಿಯೇ ಅಲ್ಲಿ ಎಷ್ಟೋ ಜನ ವಿದೇಶಿಯರು ಒಂದು ಸಣ್ಣ ಸಣ್ಣ ಹಟ್ಟುಗಳನ್ನೆಲ್ಲ ಮಾಡಿಕೊಂಡು ದಶಕಗಳ ಕಾಲ ಅಲ್ಲಿ ಇರ್ತಾರೆ.
ಮಾಡ್ಕೊಂಡು ಹೌದು ಅಲ್ಲಿರ್ತಾರೆ.
ಹೌದು,
ಹೌದು ಹೌದು.
ಇದೇ ಕಾರಣ ಅದಕ್ಕೆ. ಹ್ಞೂ,
ಸೊ ಹಂಗಾಗಿ ಇದೆಲ್ಲ ನೋಡ್ಕೊಂಬಂದ್ಮೇಲಿಂದ ಅದು ಹಂಪಿಯಲ್ಲಿ ಶೂಟ್ಗೆ ಅಂತಲೇ ಹೋಗಿದ್ವಿ. ಸೊ ನಮ್ಮ ನರೇಷನ್ನು ಸ್ಟೋರಿ ನರೇಷನ್ನು ಸ್ಟೋರಿ ಈ ಥರ ಬರೋದ್ರಿಂದ ನರೇಟಿವ್ ಪಾರ್ಟ್ ಒಂದು ಇಂಟ್ರಡಕ್ಷನ್ ಬೇಕು.
ಒಂದು ವಾರ ಇದ್ವಿ,
ಸೊ ಅದನ್ನು ಹಂಪಿನೇ ತೋರಿಸೋಣ, ಯಾಕೆಂದರೆ ಅವರು ವಿಜಯನಗರದವರೇ ಆಗಿರೋದ್ರಿಂದ ಹಂಪಿಯಲ್ಲೇ ತೋರಿಸೋಣ ಅಂದ್ಬಿಟ್ಟು ಹಂಪಿಯಲ್ಲಿ ಹೋದ್ವಿ.
ಹೌದು,
ಒಂದು ಒಂದು ವೀಕಲ್ಲಿ ಸ್ಪೆಂಡ್ ಮಾಡಿದ್ವಿ, ಪ್ರತಿಯೊಂದು ಜಾಗನೂ ನೋಡಿದ್ವಿ.
ಒಂದು ವೀಕ್.
ಶೂಟ್ ಮಾಡೋದಕ್ಕಿಂತ ಅದನ್ನು ಅನುಭವಿಸಿದ್ದೇ ಜಾಸ್ತಿ. ಅಂಥ ಒಳ್ಳೆ ಜಾಗ ಅದು, ಪ್ರತಿಯೊಬ್ಬರು ನೋಡಬೇಕಂತ ನಾನಂತೂ.
ಆಮೇಲೆ ಆರ್ಕಿಯಾಲಜಿಕಲ್ ಲೈಸೆನ್ಸ್ ತೊಗೊಂಡು, ಯಾಕೆಂದರೆ ಇದಕ್ಕೆ ಆದಂಥ ಒಂದು ಪ್ರಕ್ರಿಯೆ ಇದೆ.
ಹ್ಞೂ.
ನಾವು ತುಂಬ ಚೆನ್ನಾಗಿದೆ ಜಾಗ ಅಂತ ಶೂಟ್ ಮಾಡೋಕ್ಕೆ ಹೋಗಲ್ಲ, ಅದಕ್ಕೆ ಲೈಸೆನ್ಸ್ಗಳು ತೊಗೋಬೇಕು. ಲೈಸೆನ್ಸ್ ತೊಗೊಂಡು ಹೋಗಿ ಮಾಡಿದ್ದು, ದುಡ್ಡು ಕಟ್ಟಬೇಕು.
ಅದಕ್ಕೆ ದುಡ್ಡು ಕಟ್ಟಬೇಕು.
ಸೊ ಇದೆಲ್ಲ ಒಂದು ಒಳ್ಳೆಯ ಅನುಭವಗಳು ಅಲ್ವಾ ರೀ?